Challakere ನಗರದ ಶ್ರೀ ಶಾರದಾ ಆಶ್ರಮದಲ್ಲಿ ಪ್ರತಿನಿತ್ಯ ಭಕ್ತರಿಗೆ ಧಾರ್ಮಿಕ ಭಾವನೆಯನ್ನು, ಶ್ರದ್ಧೆ, ಭಕ್ತಿ, ಜಾಗೃತಿಯನ್ನು ಮೂಡಿಸುವಂಥ ಪ್ರವಚನಗಳಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿ ಕೊಡುವಂಥ ಪ್ರವಚನ ನೀಡುವಂಥ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಭಕ್ತರು, ಬುಡುಗ ಜನರು ವಾಸ ಮಾಡುವಂಥ ಮೈರಾಡ ಕಾಲೋನಿಯಲ್ಲಿ ವಾಸ ಮಾಡುವ ಬುಡುಗ ಜಂಗಮ ಅಲೆಮಾರಿ ಕುಟುಂಬಗಳಿಗೆ ಶ್ರೀ ಶಾರದಾ ಆಶ್ರಮದ ಪೂಜಾ ಮಾತಾಜಿ ತ್ಯಾಗಮಯಿ ಹಾಗೂ ಭಕ್ತರು ಅಲೆಮಾರಿ ಕುಟುಂಬಗಳಿಗೆ ದಿನಬಳಕೆ ಪದಾರ್ಥಗಳು ಹಾಗೂ ಪಾತ್ರೆ, ತಟ್ಟೆ, ಲೋಟ ವಿತರಿಸಿದರು. ಶ್ರೀ ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ಜೀವ ಶಿವ ಸೇವೆ ಆದರ್ಶವನ್ನು ಪಾಲಿಸಲಾಯಿತು. ಬಡವರ್ಗದ ಅಲೆಮಾರಿ ಕುಟುಂಬಕ್ಕೆ ಸಹಾಯ ಹಸ್ತ ನೀಡುವಂಥ ಮನೋಭಾವ ಹೊಂದಿರುವ ಶ್ರೀ ಶಾರದಾ ಆಶ್ರಮದ ಪೂಜಾ ಮಾತಾಜಿ ತ್ಯಾಗಮಯಿ ಹಾಗೂ ಭಕ್ತರ ಕಾರ್ಯ ಮೆಚ್ಚುವಂಥದ್ದು.
ಜನರ ಸೇವೆ ಮಾಡೋದೇ ನಿಜವಾದ ಭಗವಂತನ ಪೂಜೆ, ಶಿವನ ಪೂಜೆ ಅಂತ ಸ್ವಾಮೀಜಿಯವರು ತಿಳಿಸಿದ ಹಾಗೆ ಅಲ್ವಾ? ನಾವು ಎಷ್ಟೋ ದೇವಸ್ಥಾನಗಳಿಗೆ, ಹಣ್ಣು ಕಾಯಿಗಳಿಗೆ, ಅಭಿಷೇಕಗಳಿಗೆ ದುಡ್ಡು ಖರ್ಚು ಮಾಡಿ ವ್ಯರ್ಥ ಮಾಡ್ತೀವಿ. ಆದರೆ ನಿಮ್ಮಂಥ ಎಷ್ಟೋ ಜನರಿಗೆ, ಬಡ ಜನರಿಗೆ ಈ ಥರ ಕೊಡೋದ್ರಿಂದ ಅದು ನಿಜವಾದ ಶಿವನ ಪೂಜೆ, ಭಗವಂತನ ಪೂಜೆ ಅಂತ ಮಹಾತ್ಮ ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ನಿಮಗೆಲ್ಲ ಕೊಟ್ಟಿರೋಂಥ ವಸ್ತುಗಳನ್ನು ದಯವಿಟ್ಟು ಸಾಕಷ್ಟು ಜನ ಭಕ್ತರು ಮತ್ತು ಆಶ್ರಮದ ಕಡೆಯಿಂದ ಕೊಡ್ತಿರೋ ವಸ್ತುಗಳನ್ನು ಎಲ್ಲರೂ ಎಲ್ಲ ವಸ್ತುಗಳನ್ನು ಅತ್ಯಂತ ವಿನಮ್ರತೆಯಿಂದ ಸ್ವೀಕರಿಸಿದ್ದೀರ ಅಂತ ನಾನು ಅನ್ಕೊಂತೀನಿ. ಮತ್ತು ಅದನ್ನು ಅಷ್ಟೇ ನೀಟಾಗಿ ಉಪಯೋಗಿಸ್ಬೇಕು, ಅದನ್ನು ಬಳಸಬೇಕು. ಮುಂದಿನ ದಿನಗಳಲ್ಲಿ ಇನ್ನೇನು ಸಹಾಯ ಆಗ್ತದೋ ಖಂಡಿತವಾಗೂ ಆಶ್ರಮದ ಕಡೆಯಿಂದ, ಭಕ್ತರ ಕಡೆಯಿಂದ ಖಂಡಿತವಾಗೂ ಮಾಡ್ತೇವೆ. ನಿಮ್ಮೆಲ್ಲರ ಬದುಕು ಹಸನಾಗಬೇಕನ್ನುವಂಥದ್ದೇ ನಮ್ಮ ಉದ್ದೇಶ. ಹಾಗಾಗಿ ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಭಕ್ತರಿಗೂ ಮತ್ತು ಎಲ್ಲ ಸ್ವಯಂ ಸೇವಕರಿಗೂ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ನಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟಂಥ ಬಲರಾಮನವರು, ಅವರು ಚಳ್ಳಕೆರೆ ತಾಲೂಕಿನ ಎಲ್ಲ ಅಲೆಮಾರಿ ಬುಡಕಟ್ಟು ಸಮುದಾಯದ ಮುಖಂಡರಾಗಿದ್ದಾರೆ, ಮುಖ್ಯಸ್ಥರಾಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಕಡೆ ಈ ಥರ ಅಲೆಮಾರಿಗಳಿದ್ದಾರೆ. ಅಂತ ಎಲ್ಲ ಅಲೆಮಾರಿಗಳಿಗೂ ಪ್ರತಿ ತಿಂಗಳು ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ವಿ ಈ ಕಾರ್ಯಕ್ರಮವನ್ನ. ಪ್ರತಿ ತಿಂಗಳು ಈ ಕಲ್ಯಾಣದುರ್ಗ ರೋಡಲ್ಲಿ ಕೆಲವರು ಇದ್ದಾರಂತೆ, ಆ ಕಡೆ ಗರೀಬ್ ಸ್ವಾಮಿ ಮಠದ ಹತ್ರ ಕೆಲವರು ಇದ್ದಾರಂತೆ, ಬೈಲಹಳ್ಳಿಯಲ್ಲಿ ಕೆಲವರು ಇದ್ದಾರಂತೆ, ಈ ಥರ ಹಲವಾರು ಕಡೆ ನಿಮ್ಮಂಥ ಅಲೆಮಾರಿ ಜನರು ಇದ್ದಾರೆ. ನಿಮ್ಮ ಬದುಕುಗಳು ಇನ್ನ ಸಮಾಜ ಎಷ್ಟೊಂದೆಲ್ಲ ಬೆಳೆದು ಅಭಿವೃದ್ಧಿ ಆದರೂ ಸಹ ಇನ್ನ ಗುಡಿಸಲು ಮನೆಗಳಲ್ಲೇ, ಗುಡಿಸಲು ಮುಕ್ತ ಭಾರತ ಆಗಬೇಕು. ಹಾಗಾಗಿ ನಾವೆಲ್ಲ ಶ್ರಮ ತೊಡೋಣ. ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದೆ ಅದು ನಿಮ್ಮಂತರ ತಲುಪಬೇಕು, ಸಮರ್ಥರಿಗೆ ತಲುಪಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಸಹ ಪ್ರತಿ ತಿಂಗಳು ಸಹ ನಾವು ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳು ಮುಂದುವರಿತೇವೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಇದು ಬಿಟ್ಟು ಇನ್ನೇನು ಅನುಕೂಲ ಆಗುತ್ತೋ ಅದನ್ನ ಖಂಡಿತ ಒದಗಿಸ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ.
ಅನ್ನದಾನ ಭಾಗ್ಯವೇ ಭಾಳ ಭಾಳ ಶ್ರೇಷ್ಠವಾಯಿತು ಅಂತೇಳಿ ಮೇಡಮ್ನವರು ಎಲ್ಲರೂ ಬಂದು ಎಲ್ಲರೂ ಆಳ್ಗೋದಿಷ್ಟು ಹಾಕಿದ್ದು ಕೈ ಜೋಡಿಸೋದು, ಒಬ್ಬ ಬಡವರಿಗೆ ಒಳ್ಳೇದಾಗಲಿ, ಒಂದೊಂದು ಊಟ ಕೊಟ್ಟರೆ ಎಷ್ಟೋ ಪುಣ್ಯ ಅಂತೇಳಿ ನೀವೆಲ್ಲ ಮಾಡಿದ ಕಾರ್ಯ ನಾನು ಧನ್ಯವಾದಗಳು.
ಮಾತಾಡಿ.
ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರೀತಿಯ ಬಂಧುಗಳೇ, ನಾವು ಚಳ್ಳಕೆರೆಯಲ್ಲಿ ಶ್ರೀ ಶಾರದಾಶ್ರಮ ಅಂತ ದೇವಸ್ಥಾನ ಅದು, ಅಲ್ಲಿಂದ ಬಂದಿದ್ದೇವೆ. ಇವತ್ತು ನಿಮ್ಮೆಲ್ರಿಗೂ ನಾವು ಏನು ಕಿಟ್ ಕೊಟ್ವಲ್ಲ, ಅದರಲ್ಲಿ ದಿನಬಳಕೆಯ ವಸ್ತುಗಳನ್ನು ಇಟ್ಟಿದ್ದೇವೆ. ಬೇಳೆ, ಎಣ್ಣೆ, ಬೆಲ್ಲ, ಸೋಪು ಅಂಥ ವಸ್ತುಗಳನ್ನು ಕೊಟ್ಟಿದ್ದೇವೆ. ಅದನ್ನೆಲ್ಲ ಕೊಟ್ಟದ್ದು ಯಾರು ಅಂದ್ರೆ ಭಗವಂತ, ಹೌದ್ ತಾನೆ? ದೇವರು ನಿಮ್ಮೆಲ್ರಿಗೂ ಕೊಟ್ಟಿರೋದು. ದೇವರಿಗಾಗಿ ಅಂತ ನಮ್ಮ ಈ ಎಲ್ಲರೂ ಭಕ್ತರಿದ್ದಾರಲ್ಲ, ಅವರೆಲ್ಲರೂ ತಾವು ಕಷ್ಟದಲ್ಲಿದ್ರು ನಿಮ್ಮೆಲ್ರಿಗೂ ಸಹಾಯ ಆಗ್ಲಿ, ನಿಮ್ಮೆಲ್ರಿಗೂ ಉಪಯೋಗ ಆಗ್ಲಿ, ನೀವು ಚೆನ್ನಾಗಿರುವಂತಾಗ್ಲಿ ಅನ್ನುವ ಉದ್ದೇಶದಿಂದ ಕೊಟ್ಟಿದ್ದಾರೆ. ಗೊತ್ತಾಯ್ತಾ ಅಮ್ಮ? ಅದ್ರಿಂದ ಅದನ್ನೆಲ್ಲ ಬಹಳ ಗೌರವದಿಂದ ಅವರೆಲ್ರಿಗೂ ಯಾರ್ಯಾರು ಅದನ್ನ ಕೊಟ್ಟಿದ್ದಾರಲ್ಲ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಉಪಯೋಗಿಸ್ಕೊಳ್ಳಿ, ಸರಿನಾ? ಇದು ದೊಡ್ಡ ದೊಡ್ಡ ಶ್ರೀಮಂತರು ಬಂದು ಕೊಡೋದು ಬೇರೆ ವಿಷಯ. ಇದು ದೇವಸ್ಥಾನದ ಕಡೆಯಿಂದ, ಭಗವಂತನ ಕಡೆಯಿಂದ ಆಶೀರ್ವಾದ ಅಂತ ನಿಮ್ಮೆಲ್ರಿಗೂ ತಲುಪಿಸ್ತಾ ಇರೋದು. ಅದ್ರಿಂದ ದಯವಿಟ್ಟು ಇದನ್ನು ಭಗವಂತನ ಪ್ರಸಾದ ಅಂತ ಸ್ವೀಕರಿಸಿ ಉಪಯೋಗಿಸ್ಕೊಳ್ಳಿ. ಮುಂದೆ ಅವಕಾಶ ಆದಾಗ ಮತ್ತೆ ನಿಮ್ಗೆ ಏನು ಅವಶ್ಯಕತೆ ಇರುತ್ತೆ ನೀವು ಯತೀಶ ಹತ್ರ ತಿಳಿಸಿ, ಖಂಡಿತ ನಾವು ಕೊಡುವ ಪ್ರಯತ್ನವನ್ನು ಮಾಡ್ತೇವೆ, ಸರಿನಾ? ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ, ಮಂಗಳ ಆಗ್ಲಿ, ನಿಮ್ಮೆಲ್ಲರ ಪ್ರಾರ್ಥನೆ ಪೂರ್ಣ ಆಗ್ಲಿ. ಯತೀಶ ಮಾತಾಡ್ತೀಯಾ?